ಅವರು ಹೇಳುವ ಮಟ್ಟಕ್ಕೆ ಹಿಂದುತ್ವದ ಬಗ್ಗೆ ಕೂಡ ಅಲ್ಲಿ ಡಿಬೇಟ್ ಆಗ್ಲಿಲ್ಲ ನಾನು ಹೇಳೋದು.
Okay
ಮತ್ತೆ ಅಣ್ಣಾಮಲೈ ಇತ್ತೀಚೆಗೆ ಜಯಲಲಿತಾ ಹಿಂದುತ್ವವಾದಿ ಅಂತ ಹೇಳಕ್ ಹೋದ್ರು.
ಓಕೆ
ಆಮೇಲೆ ಕಳೆದ ಸಾರಿ ಕರ್ನಾಟಕಕ್ಕೆ ramakanth ಇದೊಂದು ನೋಡಿ, bjp ಯಾವ ಮೇಕೆ ಅಂದ್ರೆ ನೀವು ಹಿಂದಿ ಭಾಷೆ ಎಲ್ಲ ಎತ್ತಿದ್ರಿಂದ ನಾನು ಹೇಳ್ತಿದ್ದೀನಿ, ಆ ಒಂದು ಸ್ಥಳೀಯ ಅಸ್ಮಿತೆಗಳಿಗೆ ನಮ್ಮ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿ ಹೋದಾಗ ಜನ ಮಾತಾಡೋದಿಲ್ಲ, ಕೊಡ್ಬೇಕಾದ ಕಡೆ ರಿಯಾಕ್ಷನ್ ಕೊಡ್ತಾರೆ ಅನ್ನೋದಕ್ಕೆ ಅಣ್ಣಾಮಲೈಯವರು ಕರ್ನಾಟಕಕ್ಕೆ incharge, election incharge, who opposes Mekedatu.
okay ಹ್ಮ್ ಓಕೆ hmm hmm Hmm
Insensitive ಹೆಂಗೆ ಅಂದ್ರೆ ನೀವ್ ಹೇಳಿದ್ರಲ್ಲ, ನಾನು ಏನ್ ಮಾಡಿದ್ರು ನಡೆಯುತ್ತೆ, ಯಾರನ್ನ ಹಾಕಿದ್ರು ನಡೆಯುತ್ತೆ, ನಾನು ಹೇರಿದ್ರು ನಡೆಯುತ್ತೆ.
ಇಲ್ಲಿ ಇಲ್ಲಿ ಬಂದು
ಆಮೇಲೆ ಎಲ್ಲಿ ಬರ್ತಾರೆ? ಕರ್ನಾಟಕ ನಂಬರ್ ಒನ್, ಅಲ್ಲೋಗಿ ವಿವೇಕಾನಂದ ರಾಕ್ ಮೇಲೆ ಕುತ್ಕೋತಾರೆ.
ಯಾವುದೇ ಕಾರಣಕ್ಕೂ ಮೇಕೆದಾಟು ಹಾಕಿ ಬಿಡಲ್ಲ ಅನ್ನೋದಲ್ಲೋಗಿ.
ಅಲ್ಲ, ಇವ ಇವರು ನಮ್ಮ ಕಾಳೇಗೌಡರು ಹೇಳ್ತಾ ಇದ್ರಲ್ಲ, ಆ ಇದೇನಂದ್ರೆ ಅವರನ್ನ ಆವರಿಸ್ಕೊಂಡು ಅವರನ್ನ ನುಂಗ್ಕೊಬಿಡೋದು.
ಹ್ಮ್
ಅಂದ್ರೆ ಈಗ ಈಗ ಒರಿಸ್ಸಾದಲ್ಲಿ ಏನ್ ಮಾಡಿದ್ರು?
ಹೆಬ್ಬಾವು.
ಹ್ಮ್
ಒರಿಸ್ಸಾದಲ್ಲಿ ಅವ್ರ ಅನುಭವ ಹೇಗಿದೆ? A I D M K ಜೊತೆ ಹೋದ್ರು. A I D M K ಏನ್ ಮಾಡಿದ್ರು?
ಹ್ಮ್
ಕೊಂಗನಾಡು ಮಾಡ್ತೀವಿ, ಇನ್ನು ಡಿವಿಷನ್ ಮಾಡ್ತೀವಿ, ಉತ್ತರ ಪ್ರದೇಶ ನಾಲ್ಕು ಮಾಡ್ತೀವಿ. ಆ ಸೊ ಇದನ್ನ ಇದನ್ನ ಆಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ರಿ, ಫೈನ್, ನಾನು ಅದ್ರಲ್ಲಿ ಪಿ ಎಚ್ ಡಿ.
ಪೂರ್ವಾಂಚಲ ಅದು ಇದು. ಹ್ಮ್ ಓಕೆ ಹ್ಮ್
ಆಮೇಲೆ ಈ ಭಾಷೆಗಳ ಬಗ್ಗೆ ಬಂದ್ರೆ ಖರೋಷ್ಠಿ, ಪ್ರಾಕೃತ್, ಬೌದ್ಧರು ಒಂದು ಭಾಷೆ ಕಂಡಿಡಿಯಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಹಿರಿಯರು.
ಹ್ಮ್
ಅದಕ್ಕೆ ಪ್ರಾಚೀನ ಭಾಷೆ ಅಂತ ಒದ್ದಾಡಿದ್ವಿ, ಶಾಸ್ತ್ರೀಯ ಭಾಷೆ ಅಂತ ಒದ್ದಾಡಿದ್ವಿ. ಒಂದು ಭಾಷೆನ ನೀವಿವತ್ತು ಇಲ್ದಂಗೆ ಮಾಡಕ್ ಹೊರಟಿದ್ದೀರಾ. ಇವಾಗ Sanskrit ನಮ್ಮ ಶಾರ ನೀವು ವಾರಣಾಸಿನ ಕಾರಿಡಾರ್ ಮಾಡಿದ್ರಲ್ಲ, ಎಷ್ಟು ಸಂಕುಚಿತ ಭಾವನೆ ಅಂತ.
okay okay hmm for the first time for the first time ಯಾವುದೇ ಪಾರ್ಟಿಗೆ ಸ್ಪಷ್ಟ ಬಹುಮತ ಇಲ್ಲ.
Sharada ಪೀಠ, ಯಾವ Sharada Peetha?
ಒಕ್ಕೂಟಗಳಿಗೆಲ್ಲ ನಾನು ಮಾತಾಡ್ತಿರೋದು, ಯಾವುದೇ ಪಾರ್ಟಿಗಳಿಗೆ, be it B J P, be it Congress, ಯಾರ ಬಗ್ಗೆ ಕೂಡ ಅವರು ಇನ್ನೂರ ಎಪ್ಪತ್ತೆರಡು ತಗೊಂಡಿದ್ದಾರೆ ನಂಬರ್, ಇವತ್ತುವರೆಗೂ ಇಲ್ಲ, ಈ ಕ್ಷಣಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಸೋನಿಯಾ ಗಾಂಧಿ ಮಾತಾಡ್ತಾ ಇದ್ದಾರಂತೆ, ಸೋನಿಯಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಚರ್ಚೆ ಮಾಡ್ತಾ ಇದ್ದಾರಂತೆ. ವಿಷಯ. ಹಾಂ.
ಸೊ ಇವಾಗ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಬಂದಾಗ ನೋಡಿ, ಓಕೆ, ಅದು ಎರಡು ಪ್ರಧಾನಿಗಳು ಎರಡು ವ್ಯವಸ್ಥೆಗಳು ಇರಬಾರ್ದು, ಅದು ಓಕೆ. ಈಗ ನಿಜವಾದ ಯುನಿಟಿ ಇನ್ ಡೈವರ್ಸಿಟಿ ಇರೋದು ಇಡೀ ಪ್ರಪಂಚದ ಡೆಮಾಕ್ರಸಿಗಳಲ್ಲಿ ಇಂಡಿಯಾದಲ್ಲಿ. ಯಾಕಂದ್ರೆ ಬೇರೆ ದೇಶಗಳಲ್ಲಿ ಒಂದು ಕ್ರಿಶ್ಚಿಯನ್ ಧರ್ಮ ತಗೊಂಡ್ರೆ ಪ್ರೊಟೆಸ್ಟೆಂಟ್ಸು, ಕ್ಯಾಥೋಲಿಕ್ಸ್ ಸುಲಭ ಸುಲಭವಾದ ವ್ಯವಸ್ಥೆಗಳು. ಭಾರತದಲ್ಲಿ ಹಾಗಲ್ಲ. ನೀವು ಹಿಂದೂ ಧರ್ಮ ಅಂತ ಹೇಳಿದ್ರೆ ಲಿಂಗಾಯತರು ನಾವು ಹಿಂದೂ ಧರ್ಮ ಅಲ್ಲ ಅಂತ ಹೇಳ್ತಾರೆ. ಯಾಕೆ? ಅಸಮಾನತೆ. ಇವತ್ತು ಹಿಂದೂ ಧರ್ಮಕ್ಕೆ ಹೆಚ್ಚು.